ದೃಷ್ಟಿ ಹೇಗೆ ಅಂದ್ರೆ ಬರೀ ಕಣ್ಣು ದೃಷ್ಟಿ ಮಾತ್ರ ಅಲ್ಲ, ಕಣ್ಣು ದೃಷ್ಟಿ ಹಾಗೆ ಬೇರೆಯವರು ನಮ್ಮ ಮೇಲೆ ತೋರ್ಸೋ ಹೊಟ್ಟೆ ಕಿಚ್ಚು, ನಾವುಗಳು ಮುಂದೆ ಬರಬಾರ್ದು ಅಂತ ಬಯಸೋ ಯೋಚನೆ ಕೂಡ. ಈ ರೀತಿಯಾದ ಕೆಟ್ಟ ಉದ್ದೇಶ ನಾವು ಎಷ್ಟೇ ವಿಧವಾದ ಪೂಜೆ ಪುನಸ್ಕಾರ ಮಾಡಿದ್ರೂ ಇದರ ಪರಿಣಾಮದಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಆಗಲ್ಲ.
ಮಹಾಶಿವನ ಹಣೆಗಣ್ಣಿನಲ್ಲಿ ಹುಟ್ಟಿ ಶಿವನ ಕೃಪಾ ಕಟಾಕ್ಷದಿಂದ ದೇವಸ್ಥಾನದ ಗೋಪುರಗಳಲ್ಲಿ ಸ್ಥಾನ ಪಡೆದುಕೊಂಡಿದ್ದೆ ಈ ಕೀರ್ತಿಮುಖ. ಈ ಕೀರ್ತಿಮುಖ ಸರ್ವದೃಷ್ಟಿ ಕವಚ ಪಾವನವಾದ ಗಂಗೆ ನೀರಿನಲ್ಲಿ ಶುದ್ಧಿ ಮಾಡಿ ಆಗಮಶಾಸ್ತ್ರದ ಮೂಲಕ ಯಾಗಗಳಿಂದ ಪೂಜಿಸಲ್ಪಟ್ಟು ಓಂಕಾರನ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡಿ ನಿಮ್ಮ ಕೈಗೆ ಬರುತ್ತದೆ.
ಇಟ್ಟಿಗೆ ಮರಳು ಮಾತ್ರ ಅಲ್ಲ, ಮುಂದಿನ ಪೀಳಿಗೆಗೆ ಅದು ಆಶ್ರಯ, ನಮಗೆ ಇರೋ ಒಂದು ಆಧಾರ. ಅಂತ ಮನೆಯನ್ನ ಕಟ್ಟೋದು ಎಷ್ಟೋ ಜನಗಳ ಬಹಳ ದಿನದ ಕನಸು. ಆ ಕನಸು ನನಸಾಗಿದ್ರೂ ಕೂಡ ಕೆಲವರ ಮನೆಗಳಲ್ಲಿ ನೆಮ್ಮದಿ, ಶಾಂತಿ ಅನ್ನೋದು ಇರೋದೇ ಇಲ್ಲ. ಆ ಮನೆಯಲ್ಲಿ ಸಾಲ, ಅವಮಾನ, ನಷ್ಟ, ಕಾಯಿಲೆ, ಹೀಗೆ ಬೇಕಾದಷ್ಟು ಹೇಳ್ತಾನೆ ಹೋಗ್ಬೋದು. ಚೆನ್ನಾಗಿದ್ದ ನಮ್ಗೆ ಯಾಕಿಂಥ ಪರಿಸ್ಥಿತಿ ಅಂತ ಯೋಚಿಸಿದ್ರೆ ಆಗ ಗೊತ್ತಾಗತ್ತೆ ನಮ್ಮ ಸುತ್ತಮುತ್ತಲೇ ಇರೋ ಜನಗಳ ಕೆಟ್ಟ ಕಣ್ಣು ದೃಷ್ಟಿ ಮತ್ತೆ ಮನೆ ಕಟ್ಟಿರೋ ಭೂಮಿಯ ದೋಷ ಕೂಡ. ಮನೆಯಿಂದ ಹೊರಗಡೆ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡೋಣ ಅಂತ ಕಷ್ಟಪಡ್ತೀವಿ. ಹೋಗ್ಬೇಕಾದ್ರೆ ನಾವು ಚೆನ್ನಾಗಿರ್ಬಾರ್ದು ಅಂತ ಅಂದ್ಕೊಳ್ಳೋ ನಮ್ ಸುತ್ತಮುತ್ತ ಇರೋ ನಾಲ್ಕು ಜನರ ದೃಷ್ಟಿ ನಮ್ಮ ಮೇಲ್ ಬೀಳುತ್ತೆ. ಅಲ್ಲಿಗ್ ಮುಗೀತು, ಹೋದ್ ಕೆಲ್ಸ ಆಗೋದೇ ಇಲ್ಲ, ನಿಂತು ಹೋಗುತ್ತೆ. ಅಷ್ಟೇ ಅಲ್ದೆ ಅಪಾಯ ಕೂಡ ಆಗ್ಬೋದು, ಆಸ್ಪತ್ರೆ ಖರ್ಚು ಬರುತ್ತೆ. ಅಷ್ಟು ಮಾತ್ರ ಅಲ್ದೆ ವಿನಾಕಾರಣ ಜಗಳ, ವ್ಯಾಜ್ಯ ಅಂತ ನಡೀತಾನೆ ಇರುತ್ತೆ. ಇಂಥ ಸಮಸ್ಯೆಗಳಿಗೆಲ್ಲ ಕೀರ್ತಿಮುಖ ಸರ್ವದೃಷ್ಟಿ ಕವಚವನ್ನ ಮನೆಯಲ್ಲಿ ಹಾಕಿ ಹೊರಗಡೆ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡ್ಕೊಂಡು ಹೋಗಿ.